ಅವರು ಮೋದಿಯವರು ನಿನಗೊಂದು ಸಂದೇಶ ಕಳಿಸಿದ್ದಾರೆ.
ಹ್ಮ್
ಮೋದಿಯವರ ಸಂದೇಶ ಹೀಗಿತ್ತು: ಶೆಟ್ಟಿಜಿ ಆಪ್ಕೆ ಊಪರ್ ಭರೋಸಾ ಹೈ, ಆಪ್ ಕರ್ಕೆ ದಿಖಾನಾ ಹೈ.
ಹ್ಮ್ ಸೂಪರ್.
ಇದನ್ನು ಮೋದಿಯವರು ಕಳಿಸಿದಂಥ ಸಂದೇಶ. ದೆಹಲಿಯ ತಿಹಾರ್ ಜೈಲಿನಲ್ಲಿ ತಿಹಾರ್ ಫೆಸ್ಟ್ ಅಂತ ಮಾಡಿದೆ ನಾನು. ನಮ್ಮ ದೇಶದ ಒಬ್ಬ ಅತ್ಯಂತ ಪ್ರಸಿದ್ಧ ಕಲಾವಿದ ಜೈಲು ಒಳಗಡೆ ಇದ್ದ, ಒಂದು ಮರ್ಡರ್ ಕೇಸ್ನಲ್ಲಿ ಇದ್ದ.
ಹಾಂ.
ಹೈಕೋರ್ಟ್ ಜಡ್ಜ್ ಅಲ್ಲಿ ಬಂದರು, ಅವನು ಒಂದು ತನ್ನದೊಂದು ಕಲಾಕೃತಿ ತಗೊಂಬಂದು ಇವ್ರಿಗೆ ಕೊಟ್ಟ.
ಹ್ಮ್
ನೀವೇ ಹಾಕಿದ್ದು ನಾನು ತಪ್ಪು ಮಾಡಿದ್ದೀನಿ ಅಂತ ಜೈಲಲ್ಲಿ ಇಟ್ಟಿದ್ದೀರಿ ನನಗೆ, ಈಗ ನೀವು ಹೊಗಳ್ತಾ ಇದ್ದೀರಿ ಅಂತ. ತುಂಬ ಚೆನ್ನಾಗಿ ಮಾಡಿದ್ಯಪ್ಪ, ಇದನ್ನೇ ಮುಂದುವರ್ಸು, ಇದೇ ರೀತಿ ಎಲ್ಲ ಮಾಡು ಅಂದಾಗ ಅವನೊಂದು ಸೆಂಟೆನ್ಸ್ ಹೇಳ್ತಾನೆ ನನಗೆ, ಇಲ್ಲ ಸರ್, ನಾನು ಮುಂದೇನು ಮಾಡೋಕ್ಕಾಗಲ್ಲ, ನನ್ನ ಜೀವನದ ಮೊದಲ ಕಲಾಕೃತಿ ಹಾಗೂ ಕೊನೆಯ ಕಲಾಕೃತಿ ಅಂತ.
ಹ್ಮ್
ಯಾಕಪ್ಪ ಅಂತ ಹೇಳ್ದ. ಡೈರೆಕ್ಟರ್ ಜನರಲ್ ಇದ್ದರು ತಿಹಾರ್ ಜೈಲ್ದು, ಅವ್ರು ನನ್ನ ಬೆನ್ನ ಮೇಲೆ ಹಿಂಗಂದರು, ಅಂದ್ಬಿಟ್ಟು ಬಾ ನಾ ಹೇಳ್ತೀನಿ.
ಹ್ಮ್ ಹ್ಮ್
ಅವನು ನೆಕ್ಸ್ಟ್ ಮರಣದಂಡನೆ ಆಗ್ತಾ ಇದೆ, ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಅಪ್ಲಿಕೇಶನ್ ಹಾಕಿದ್ದಾನೆ, ಅಲ್ಲಿಂದ ಆಗೋಲ್ಲ ಅಂತ ಬಂದಿದೆ, ಅವನು ಮರಣದಂಡನೆ ಆಗುತ್ತೆ.
ದೆಹಲಿ ಲಲಿತಾ ಕಲಾ ಅಕಾಡೆಮಿ ಅಧ್ಯಕ್ಷರಾದ.
ಹಾಂ, BEMLನಲ್ಲಿ ನನ್ನ ಕೆಲಸದಲ್ಲಿ ಇರಬೇಕಾದ್ರೇ ಕರ್ನಾಟಕ ಗೌರ್ಮೆಂಟು ನನ್ನನ್ನು ಕರ್ನಾಟಕ ಲಲಿತ ಕಲಾ ಅಕಾಡೆಮಿಯ ಚೇರ್ಮನ್ ಮಾಡ್ತು.
ಹ್ಮ್ ಹ್ಮ್
ನಾನು BEMLನಲ್ಲಿ ಕೊನೆಯ ಹಂತದಲ್ಲಿ ಇರಬೇಕಾದ್ರೆ ರಿಟೈರ್ಮೆಂಟ್ಗಿಂತ ಮುಂಚೆ ಆವಾಗ ಮಾಡ್ತು.
ಹ್ಮ್ ಹ್ಮ್
ಆವಾಗ ಕರ್ನಾಟಕ ಲಲಿತ ಕಲಾ ಅಕಾಡೆಮಿ ಅಧ್ಯಕ್ಷ ಆಗಿ ಕರ್ನಾಟಕದಲ್ಲಿ ಅನೇಕ ದೃಶ್ಯಕಲೆಗೆ ಸಂಬಂಧಪಟ್ಟಂಥ ಅನೇಕ ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡಿದೆ, ಅನೇಕ ಪ್ರೋಗ್ರಾಮ್ಗಳನ್ನು ಮಾಡಿದೆ. ಆ ಹಿಂದೆ ಯಾರೂ ಮಾಡಿಲ್ಲದೆ ಇರುವಂಥದ್ದು ಅನೇಕ ಕಾರ್ಯಕ್ರಮಗಳು ಆ ರೀತಿ ಆಯಿತು.
ಯಾವ ಟೈಮ್ ಲೈನ್ ಸರ್ ಅದು?
ಅದು 2012-13 ಆ ಪೀರಿಯಡ್, 2012-13 ಪೀರಿಯಡ್ಡು.
ಹ್ಮ್ ಹ್ಮ್ ಇತ್ತೀಚೆಗೇನೆ
ಹೌದು, ಇತ್ತೀಚೆಗೆ ನಾನು ಆಲ್ಮೋಸ್ಟ್ BEMLಇಂದ ರಿಟೈರ್ ಆದ ವರ್ಷಗಳು ಆವಾಗ ಅದನ್ನು ಮಾಡಿದ್ವಿ.
ರಿಟೈರ್ಡ್ ಆಗುವಂಥ ಸರ್.
ಅದಾದ ನಂತರ ನಾನು ಅಲ್ಲಿ ಒಳ್ಳೆ ಕೆಲಸ ಮಾಡಿದ ಕಾರಣದಿಂದ ದೆಹಲಿನಲ್ಲಿ ಕೇಂದ್ರ ಲಲಿತ ಕಲಾ ಅಕಾಡೆಮಿಯನ್ನು ಸರ್ಕಾರ ಕೈಗೆತ್ಕೊಂತು.
ಹ್ಮ್.
ಅಲ್ಲಿ ನಡೀತಾ ಇದ್ದಂಥ ಅನೇಕ ಚಟುವಟಿಕೆಗಳ ಕಾರಣದಿಂದ ಅದನ್ನು ಸರ್ಕಾರ ತನ್ನ ವಶಕ್ಕೆ ತೆಗೆದುಕೊಳ್ತು.
ಮುಂಚೆ ಯಾರ ಕಂಟ್ರೋಲಲ್ಲಿತ್ತು ಸರ್ ಅದು?
ಅದು ಅಟಾನಮಸ್ ಬಾಡಿ, ಅದು autonomous body, actually autonomous body ಅದು ಕೇಂದ್ರ ಸರ್ಕಾರದ ಅಟಾನಮಸ್ ಬಾಡಿ.
ಓಕೆ, ಸಂಸ್ಥೆ ಆಗಿತ್ತು. ಹಾಂ ಹಾಂ. ಓಕೆ.
ಕೇಂದ್ರ ಸಾಹಿತ್ಯ ಅಕಾಡೆಮಿ, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ, ಕೇಂದ್ರ ಲಲಿತ ಕಲಾ ಅಕಾಡೆಮಿ, ಮೂರು ಅಕಾಡೆಮಿಗಳಿದ್ದಾವೆ, ಮೂರು ಅಟಾನಮಸ್ಸು.
ಮೂರು ಅಟಾನಮಸ್ಸೇನೆ.
ನಾನು ಅಲ್ಲಿ ಅಧ್ಯಕ್ಷ ಆದಂಥ ಸಂದರ್ಭದಲ್ಲೇ ಕೂಡ ಚಂದ್ರಶೇಖರ್ ಕಂಬಾರರು ಕರ್ನಾಟಕದಿಂದ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದರು ಆವಾಗ.
ಹ್ಮ್. ಹೌದು. ಹ್ಮ್
ಆವಾಗ ಏನಾಯಿತು, ಆವಾಗ ಕೇಂದ್ರ ಸರ್ಕಾರ ನನ್ನನ್ನು ಆ ಅಕಾಡೆಮಿಯ ಹೆಡ್ ಆಗಬೇಕು ಅಂತ ಹೇಳಿ, ಆವಾಗ ಅಡ್ಮಿನಿಸ್ಟ್ರೇಟರ್ ಅಂತ ಕರೀತಾರೆ ಫಸ್ಟು.
ಹ್ಞೂ ಹ್ಞೂ
ಯಾಕಂದರೆ ಎಲ್ಲವನ್ನು ಸರ್ಕಾರ ಕೈಗೆತ್ಕೊಂತ ಸಂದರ್ಭದಲ್ಲಿ ಅದಕ್ಕೆ ಅಡ್ಮಿನಿಸ್ಟ್ರೇಟರ್ ಆಡಳಿತಕ್ಕೆ ಬರ್ತದೆ ಆ್ಯಸ್ ಪರ್ the constitution.
ಹ್ಞೂ
ಆವಾಗ ನನಗೆ ಅದನ್ನು ಕೊಟ್ಟರು. ಅದರಲ್ಲಿ ವಿಶೇಷ ಅಂದರೆ ನನ್ನನ್ನು ಆಯ್ಕೆ ಮಾಡಿದ್ದು ಸ್ವತಃ ಪ್ರಧಾನಮಂತ್ರಿ ಮೋದಿಯವರು. ಯಾಕಂದರೆ ನನಗೆ ಗೊತ್ತಿರಲಿಲ್ಲ ಅದು.
ಹ್ಞೂ ಹ್ಞೂ
ನಾನು ಅದರ ಅಧಿಕಾರ ಕೈಗೆ ತೆಗೆದುಕೊಳ್ಬೇಕು ಅಂತ ಅಧಿಕಾರ ಸ್ವೀಕಾರದ ಸಂದರ್ಭದಲ್ಲಿ ಅಧಿಕಾರ ಸ್ವೀಕಾರ ಮಾಡಿಬಿಟ್ಟು ನನ್ನನ್ನು ಆಯ್ಕೆ ಮಾಡಿದಂಥ ಅಲ್ಲಿನ ಕೇಂದ್ರ ಸಚಿವರು ಅವರ ಹತ್ರ ಹೋಗ್ಬಿಟ್ಟು ಒಂದು ಬೊಕ್ಕೆ ತೊಗೊಂಡೋಗಿ ಧನ್ಯವಾದ ಹೇಳಬೇಕು ಅಂತ ನಾನು ಹೋಗಿದ್ದೆ.
ಹ್ಞೂ
ಆವಾಗ ಅವರು ಮಹೇಶ್ ಶರ್ಮಾ ಅವರು ಕೇಂದ್ರ ಸಂಸ್ಕೃತಿ ಸಚಿವರಾಗಿದ್ದರು.
ಹ್ಞೂ ಹಾಂ
ಮಹೇಶ್ ಶರ್ಮಾ ಅವರು ನನ್ನನ್ನು ಕರೆದು ಹೇಳಿದ್ದು, ನಿನಗೆ ಗೊತ್ತಾ ನಿನ್ನನ್ನು ಇದನ್ನ ಸೆಲೆಕ್ಟ್ ಮಾಡಿದವರು ಯಾರು ಅಂತ ಕೇಳಿದ್ರು.
ಹ್ಞೂ ಹ್ಞೂ
ನನಗೆ ಗೊತ್ತಿಲ್ಲ ಸರ್ ಅಂತೇಳಿ. ಸ್ವತಃ ಮೋದಿಯವರೇ ನಿನ್ನ ಆಯ್ಕೆ ಮಾಡಿದ್ದಾರೆ, ಅವ್ರು ಮೋದಿಯವರು ನಿನಗೊಂದು ಸಂದೇಶ ಕಳಿಸಿದ್ದಾರೆ.
ಹ್ಞೂ
ಮೋದಿಯವರ ಸಂದೇಶ ಹೀಗಿತ್ತು: ಶೆಟ್ಟಿಜಿ ಆಪ್ಕೆ ಊಪರ್ ಭರೋಸಾ ಹೈ, ಆಪ್ ಕರ್ಕೆ ದಿಖಾನಾ ಹೈ.
ಹ್ಞೂ ಸೂಪರ್
ಇದನ್ನು ಮೋದಿಯವರು ಕಳಿಸಿದಂಥ ಸಂದೇಶ.
ಫುಲ್ ಸರ್.
ಈ ರೀತಿ ಅವರು ಸಂದೇಶ ಕಳಿಸಿದರು. ಅದು ನೋಡಿ ನನಗೆ ಇನ್ನಷ್ಟು ಥ್ರಿಲ್ ಆಗೋಯಿತು. ನಾನು ಬಹಳ ಒಳ್ಳೆಯ ಕೆಲಸ ಮಾಡಿದೆ ಆ ಸಂದರ್ಭದಲ್ಲೂ ಕೂಡ. ಆವಾಗ ಮತ್ತು ಕ್ರಮೇಣ ಹಿಂದೆ ಯಾರೂ ಮಾಡದೇ ಇರೋಂಥ ಅನೇಕ ಕಾರ್ಯಕ್ರಮಗಳನ್ನು ನಾನು ಮಾಡಿದೆ. ನಾನು ಉದಾಹರಣೆಗೆ ಒಂದು ಇಂಟರ್ನ್ಯಾಷನಲ್ ಕಲಾಮೇಳ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟು ನ್ಯಾಷನಲ್ ಕಲಾಮೇಳ ಮಾತ್ರ ಆಗ್ತಾಯಿತ್ತು, ಇಂಟರ್ನ್ಯಾಷನಲ್ ಕಲಾಮೇಳ ಅಲ್ಲಿ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಅದನ್ನು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಒಂದು ಕಲಾಮೇಳ ಮಾಡಿಬಿಟ್ಟು ಸುಮಾರು ಒಂದು 20 ಕಂಟ್ರಿಯವರು ಅದರಲ್ಲಿ ಭಾಗವಹಿಸಿದರು. ಅಲ್ಲಿ ಕಲಾ ಪ್ರದರ್ಶನ ಅಲ್ಲದೆ ವಿಚಾರಗೋಷ್ಠಿಗಳು ಬೇರೆ ಬೇರೆ ಇತ್ತು, ಆಮೇಲೆ ಮನರಂಜನಾ ಕಾರ್ಯಕ್ರಮಗಳಿತ್ತು.
ಹ್ಞೂ
ಅದನ್ನು ಕೂಡ ಫಾರಿನರ್ಸ್ ಎಲ್ಲ ಬಂದ್ ಮಾಡಿದರು, ಆ ಥರ ಮಾಡಿದ್ರು.
ಹ್ಞೂ ಹ್ಞೂ
ಅದರ ಜೊತೆಗೆ ಇಂಟರ್ನ್ಯಾಷನಲ್ ಪ್ರಿಂಟ್ ಬಿನಾಲೆ ಅಂತ ನಾನು ಶುರು ಮಾಡಿದೆ. ಈಗೇನು ಗ್ರಾಫಿಕ್ ಪ್ರಿಂಟ್ ಅಂತ ಹೇಳಿದೆ, ಆ ಪ್ರಿಂಟ್ ಬಿನಾಲೆಯನ್ನು ಕೇಂದ್ರ ಲಲಿತ ಕಲಾ ಅಕಾಡೆಮಿ ಮಟ್ಟದಲ್ಲಿ ನಾನು ಮೊದಲು ಆರಂಭ ಮಾಡಿದ್ದು.
ಹ್ಞೂ ಓಕೆ.
ಸುಮಾರು ಕೇಂದ್ರ ಲಲಿತ ಕಲಾ ಅಕಾಡೆಮಿಗೆ 70 ವರ್ಷ ಆಗಿದೆ. ಆ 70 ವರ್ಷದಲ್ಲಿ ಯಾವಾಗಲೂ ಪ್ರಿಂಟ್ ಬಿನಾಲೆ ಆಗಿರಲಿಲ್ಲ.
ಹ್ಞೂ
ಫಸ್ಟ್ ಇಂಟರ್ನ್ಯಾಷನಲ್ ಪ್ರಿಂಟ್ ಬಿನಾಲೆ ನಾನು ಮಾಡಿದೆ. ಅದು ಅದರಲ್ಲೂ ಕೂಡ ಅನೇಕ ದೇಶಗಳವರು ಭಾಗಿಸಿದ್ರು. ಅದು ಪ್ರಿಂಟ್ ಬಿನಾಲೆ ಅಂದರೆ ಈಗೇನು ಗ್ರಾಫಿಕ್ ಅಂತ ಹೇಳಿದ್ವಲ್ಲ, ಆ ಗ್ರಾಫಿಕ್ ಕೃತಿಗಳನ್ನು ಮಾತ್ರ ಎಕ್ಸಿಬಿಟ್ ಮಾಡುವಂಥದ್ದು.
ಏನು ಸರ್ ಅದು ಪ್ರಿಂಟ್ ಮಿನಾಲೆ ಅಂದರೆ? ಹಾಂ ಓಕೆ ಓಕೆ
ಗ್ರಾಫಿಕ್ ಕೃತಿಗಳನ್ನು ಅದನ್ನು ನಾವು ಪ್ರಿಂಟ್ ಅಂತ ಈಗ ಕರಿತೀವಿ, ಪ್ರಿಂಟ್ ಅಂತ ಕರಿತೀವಿ.
ಓಕೆ. ಹ್ಞೂ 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 ಹ್ಞೂ
ಯಾಕಂದರೆ ಮುದ್ರಣ ಮಾಡ್ತೀವಲ್ಲ, ಆಗ ಅದನ್ನು ಪ್ರಿಂಟ್ ಅಂತ ಕರಿತೀವಿ. ಆದರೆ ಬಿನಾಲೆ ನಾನು ಶುರು ಮಾಡಿದೆ.
ಹ್ಞೂ
ಆ ಬಿನಾಲೆ ಈಗ 3 ಬಿನಾಲೆಗಳು ಆಗ್ತಾ ಇದ್ದಾವೆ. ಎರಡನೇದು ಆಯಿತು ಇತ್ತೀಚೆಗೆ. ಮೂರನೇ ಪ್ರಿಂಟ್ ಬಿನಾಲೆಯನ್ನು ಕೇಂದ್ರ ಲಲಿತಕಲಾ ಅಕಾಡೆಮಿ ಈ ಮುಂದಿನ ವರ್ಷದ ಒಳಗಡೆ ಮಾಡ್ತಾ ಇದೆ. ಆ ಮುಂದಿನ ಬಿನಾಲೆಯ ಕಮಿಷನರ್ ಕೂಡ ನಾನೇ ಆಗಿದ್ದೇನೆ.
ಹ್ಞೂ ಹ್ಞೂ
ಆ ಕೆಲಸ ಮಾಡಿದೆ ನಾನು ಕೇಂದ್ರ ಲಲಿತಕಲಾ ಅಕಾಡೆಮಿಯಲ್ಲಿ. ಆಮೇಲೆ ದೆಹಲಿಯ ತಿಹಾರ್ ಜೈಲಿನಲ್ಲಿ Tihar fest ಅಂತ ಮಾಡಿದೆ ನಾನು.
ಹ್ಞೂ
ಬಹಳ ಯಶಸ್ವಿ ಕಾರ್ಯಕ್ರಮ ಅದು. ತಿಹಾರ್ ಜೈಲಿನೊಳಗಿರುವಂಥ ಕಲಾವಿದರನ್ನು ಬೇರೆ ಬೇರೆಯವ್ರನ್ನ ಬಳಸ್ಕೊಂಡು ಕಾರ್ಯಕ್ರಮ ಮಾಡಿರೋದು. ಅಲ್ಲಿ ಏನು ಮಾಡಿದ್ವಿ ಅಂದರೆ, ಇಡೀ ದೇಶದಿಂದ ಎಲ್ಲ ಕಡೆಯಿಂದ ಕಲಾವಿದರನ್ನು ಕರೆಸಿದ್ವಿ. ಆ ಕಲಾವಿದರು ಮತ್ತು ಜೈಲು ಒಳಗಡೆ ಇರುವಂಥ ಜೈಲ್ ಇನ್ಮೇಟ್ಸ್ ಅವರನ್ನು ಸೇರಿಸಿ ಒಂದು ವರ್ಕ್ಶಾಪ್ ಮಾಡಿದ್ವಿ.
ಹ್ಞೂ ಹ್ಞೂ
ಅದು ಕೂಡ ತುಂಬ ಯಶಸ್ವಿ ಕಾರ್ಯಕ್ರಮ ಆಯಿತು. ಈ ರೀತಿ ಅನೇಕ ಯಶಸ್ವಿ ಕಾರ್ಯಕ್ರಮಗಳನ್ನು ನಾನು ಅಲ್ಲಿ ದೆಹಲಿಯಲ್ಲಿ ಮಾಡಿ ಮಾಡಿ ಭಾಳ ಒಳ್ಳೆಯ ಹೆಸರು ತೆಗೆದುಕೊಂಡೆ.
ಅಂದರೆ ತಿಹಾರ್ ಜೈಲ್ ಅಂದರೆ ಅಲ್ಲಿ ಅದು ಜೈಲಲ್ಲೂ ಕಲಾವಿದರುಗಳಿದ್ದಾರೆ.
ನೋಡಿ, ಈಗ ನಾನು ಉದಾಹರಣೆಗೆ ನಾನು ಯಾವುದೋ ಒಂದು ತಪ್ಪು ಮಾಡಿಬಿಟ್ಟು ಜೈಲು ಒಳಗಡೆ ಹೋಗಿದ್ದರೆ ನಾನು ಕಲಾವಿದನಾಗಿ ಜೈಲು ಒಳಗಡೆ ಇರ್ತೀವಲ್ವಾ?
ಹೌದು ಹೌದು.
ಆ ರೀತಿ ಅನೇಕ ಕಲಾವಿದರುಗಳಿದ್ವು. ನಾನು ಇಲ್ಲಿ ಹೆಸರು ಹೇಳಬಾರ್ದು.
ಹಾಂ
ನಮ್ಮ ದೇಶದ ಒಬ್ಬ ಅತ್ಯಂತ ಪ್ರಸಿದ್ಧ ಕಲಾವಿದ ಜೈಲು ಒಳಗಡೆ ಇದ್ದ, ಒಂದು ಮರ್ಡರ್ ಕೇಸ್ನಲ್ಲಿ ಇದ್ದ.
ಹಾಂ ಓಕೆ.
ಅವನು ಸುಮಾರು ಒಂದು 7 ವರ್ಷ ಜೈಲಲ್ಲಿ ಇದ್ದ.
ಹ್ಞೂ
ಅವನು ಕೂಡ ಒಂದು ಕಲಾಕೃತಿ ರಚನೆ ಮಾಡಿ ಅಲ್ಲಿ ಪ್ರದರ್ಶನ ಮಾಡ್ದ.
ಅಲ್ಲಿ ಪ್ರೆಸೆಂಟ್ ಮಾಡಿದರು. ಓಕೆ.
ಆಮೇಲೆ ಅನೇಕ ಜನಕ್ಕೆ ಟ್ಯಾಲೆಂಟ್ ಇರುತ್ತೆ, ಟ್ಯಾಲೆಂಟ್ ಇರೋದು ಗೊತ್ತಿರಲ್ಲ.
ಹ್ಞೂ ಹ್ಞೂ
ನಾನು ಈ ಸಂದರ್ಭದಲ್ಲಿ ಇಲ್ಲಿ ಹೇಳ್ಬೋದು ಅಥವಾ ಹೇಳಬಾರ್ದು ನನಗೆ ಗೊತ್ತಿಲ್ಲ. ಆ ಸಂದರ್ಭದಲ್ಲಿ nirbhaya rape case ನಡೆದಿತ್ತು, ಗೊತ್ತಲ್ವಾ ನಿಮಗೆ?
ಹಾಂ ಹೌದು ಹೌದು ಹೌದು.
ದೆಹಲಿನಲ್ಲಿ ಬಹಳ ದೊಡ್ಡ ಕೇಸು ಅದು, ಇಡೀ ದೇಶ ಮಟ್ಟದಲ್ಲಿ ಸೆನ್ಸೇಷನ್ ಮಾಡಿದಂಥ ಇದು. ನಾನು ವರ್ಕ್ ಶಾಪ್ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿನ ಜೈಲಿನ ಇನ್ಮೇಟ್ಸ್ಗಳನ್ನೆಲ್ಲ ಸೇರಿಸ್ಕೊಂಡು ಮಾಡಿದ್ದೆ ಅಂತ ಹೇಳಿದ್ನಲ್ಲ.
ಹ್ಞೂ
ನಾನು ಅದನ್ನು ನೋಡೋಕ್ಕೆ ಏನೇನು ಕಲಾಕೃತಿಗಳನ್ನ ಮಾಡಿದ್ದಾರೆ ಅಂತ ನೋಡೋಕ್ಕೆ ಒಂದು ಕಲಾಕೃತಿ ಹತ್ತಿರ ಹೋದೆ.
ಹ್ಞೂ
ಒಂದು ಕಲಾಕೃತಿ ಹತ್ತಿರ ಹೋದಾಗ ಆ ವ್ಯಕ್ತಿ ನನಗೆ ಎಕ್ಸ್ಪ್ಲೈನ್ ಮಾಡ್ದ, ಇದನ್ನೆಲ್ಲ ಹಿಂಗೆ ಹಿಂಗೆ ಮಾಡಿದ್ದೀನಿ ನಾನು, ಇದು ಏನು ಮಾಡಿದ್ದೀನಿ ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡ್ದೆ.
ಹ್ಞೂ
ಸರಿ, ತುಂಬ ಚೆನ್ನಾಗಿ ಮಾಡಿದ್ಯಪ್ಪ, ಇದನ್ನೇ ಮುಂದುವರ್ಸು, ಇದೇ ರೀತಿ ಎಲ್ಲ ಮಾಡು ಅಂದಾಗ ಅವನೊಂದು ಸೆಂಟೆನ್ಸ್ ಹೇಳ್ತಾನೆ ನನಗೆ, ಇಲ್ಲ ಸರ್, ನಾನು ಮುಂದೇನೂ ಮಾಡೋಕ್ಕಾಗಲ್ಲ, ಇದು ನನ್ನ ಜೀವನದ ಮೊದಲ ಕಲಾಕೃತಿ ಹಾಗೂ ಕೊನೆಯ ಕಲಾಕೃತಿ ಅಂತ.
ಹ್ಞೂ ಹ್ಞೂ
ಯಾಕಪ್ಪ ಅಂತ ಹೇಳ್ದ.
ಹ್ಞೂ
ಇಮ್ಮಿಡಿಯೇಟಾಗಿ ನನ್ನ ಹಿಂದೆ ಡೈರೆಕ್ಟರ್ ಜನರಲ್ ಇದ್ದರು ತಿಹಾರ್ ಜೈಲ್ದು, ಅವ್ರು ನನ್ನ ಬೆನ್ನ ಮೇಲೆ ಹಿಂಗಂದರು, ಅಂದ್ಬಿಟ್ಟು ಬಾ ನಾ ಹೇಳ್ತೀನಿ ಅಂದರು.
ಹ್ಞೂ ಹ್ಞೂ ಹ್ಞೂ
ಹಿಂದ್ಗಡೆ ಕರ್ಕೊಂಡೋಗಿ ನನಗೆ ಹೇಳಿದ್ರು, ಅವನು ಯಾರು ಗೊತ್ತಾ? nirbhaya ರೇಪ್ ಕೇಸ್ನಲ್ಲಿ ಅವನಿಗೆ ಇದು ಮರಣದಂಡನೆ ಆಗೋ ಇವನು, ಅವನು ನೆಕ್ಸ್ಟ್ ಮರಣದಂಡನೆ ಆಗ್ತಾ ಇದೆ, ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಅಪ್ಲಿಕೇಶನ್ ಹಾಕಿದ್ದಾನೆ, ಅಲ್ಲಿಂದ ಆಗೋಲ್ಲ ಅಂತ ಬಂದಿದೆ, ಅವನು ಮರಣದಂಡನೆ ಆಗುತ್ತೆ ಆ ಶಕ್ತಿ ಅಂತೇಳಿ.
ಅಯ್ಯೋ,
ಅವನು ಎಷ್ಟು ಒಳ್ಳೆ ಕಲಾಕೃತಿ ಮಾಡಿದ್ದ ಅಂದರೆ, ಅವನು ಅದನ್ನು ಎಕ್ಸ್ಪ್ಲೈನ್ ಮಾಡಿ ಹೇಳ್ದ. ಅವನೇನು ತಪ್ಪುಗಳು ಮಾಡಿದ್ನಲ್ಲ ಅದನ್ನೇ ಹೇಳ್ದ, ಕಪ್ಪು ಕೈಗಳು ಇದು ಎಲ್ಲ ಮಾಡಿ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ದ ಅಂದರೆ ನನಗೆ ನಿಜಕ್ಕೂ ಬೇಜಾರಾಯಿತು. ಅವನು ಎಷ್ಟು ಕೆಟ್ಟ
ಮನಸ್ಥಿತಿ.
ಕ್ರೂರ ಮನಸ್ಥಿತಿ ಅವನಲ್ಲಿ, ಒಳ್ಳೆಯತನ ಕೂಡ ಇದೆಯಲ್ಲ ಅಂತ ಹೇಳ್ಬಿಟ್ಟು.
ಆ ಆರ್ಟಲ್ಲಿ ಏನಿತ್ತು ಸರ್?
ಆ ಆರ್ಟಲ್ಲಿ ನಾನು ಹೇಳ್ದ್ನಲ್ಲ, ಕಪ್ಪು ಕೈಗಳು ಬಿಳಿಯ ಕೈಗಳನ್ನೆಲ್ಲ ಇಟ್ಟಿದ್ದ ಅವನು.
ಹಾಂ
ಇಟ್ಬಿಟ್ಟು ಅದು ನೋಡಿ, ಕಪ್ಪು ಕೈಗಳು ಹೇಗೆ ಕೆಟ್ಟ ಕೆಲಸ ಮಾಡ್ತವೆ, ಒಳ್ಳೆ ಕೆಲಸ ಮಾಡ್ಬೇಕಂತ ಹೇಳ್ಬಿಟ್ಟು ಅವನು ಒಳ್ಳೆತನದ ಸಂದೇಶ ಇಟ್ಟಿದ್ದ.
ಹಾಂ ಹಾಂ
ನನಗೆ ಎಷ್ಟು ಆಶ್ಚರ್ಯ ಆಯ್ತು ಅಂದರೆ, ಒಬ್ಬ ಅವನು ಹೇಳ್ದ, ಜೀವನದಲ್ಲೇ ಮೊಟ್ಟ ಮೊದಲ ಕಲಾಕೃತಿ ಇದು, ಆಮೇಲೆ ಕೊನೆ ಕಲಾಕೃತಿ. ಅವನು ಯಾವತ್ತೂ ಹಿಂದೆ ಪೇಂಟಿಂಗ್ ಮಾಡಿರಲಿಲ್ಲಂತೆ. ನನಗದು ಗೊತ್ತಿರಲಿಲ್ಲ. ನಾವು ಅದರಲ್ಲಿ ಯಾರ್ಯಾರಿಗೆ ಆಸಕ್ತಿ ಇದೆ ಅವ್ರನ್ನ ಕರೆದ್ಬಿಟ್ಟು ಮಾಡಿಸಿದ್ವಿ. ಈ ರೀತಿ ಬಹಳ ಒಳ್ಳೆಯ ಅನುಭವಗಳು ನಂಗೆ ತಿಹಾರ್ ಜೈಲಲ್ಲಿ ಆಯಿತು.
ಅಂದ್ರೆ ಅವನಿಗೊಂಥರ ಅದು ರಿಯಲೈಸೇಷನ್ ಆರ್ಟು.
ಹೌದು, ಅದಷ್ಟೇ ಅಲ್ಲ, ಇನ್ನೊಂದು ಅದಕ್ಕೆ ಸಂಬಂಧಪಟ್ಟ ಒಂದು ವಿಷಯನೇ ಹೇಳಬೇಕು. ಅಲ್ಲಿ ಜೈಲಿನಲ್ಲಿ ನಾವೆಲ್ಲ ಕಲಾಕೃತಿ ಮಾಡಿದ್ವಲ್ಲ, ಆ ಕಲಾಕೃತಿಗಳನ್ನು ಹೊರಗಡೆ ಲಲಿತ್ ಕಲಾ ಅಕಾಡೆಮಿ ಗ್ಯಾಲರಿಲಿ ಎಕ್ಸಿಬಿಟ್ ಮಾಡಿದ್ವಿ.
ಹ್ಮ್ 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 ಹ್ಮ್
ಹೊರಗಡೆ ಲಲಿತ್ ಕಲಾ ಅಕಾಡೆಮಿ ಗ್ಯಾಲರಿ ಅಷ್ಟೆಲ್ಲ, ಹೊರಗಡೆ ಒಂದು ನಾವು ಭಾಳ ದೊಡ್ಡ ಪ್ರೋಗ್ರಾಮ್ ಮಾಡಿದ್ವಿ.
ಹ್ಮ್
ಜೈಲಿನಲ್ಲಿರುವಂಥ ಯಾರು ಶಿಕ್ಷೆಗೊಳಗಾಗಿದ್ರಲ್ಲ ಅವ್ರನ್ನ ಹೊರಗಡೆ ಕರ್ಕೊಂಬಂದ್ಬಿಟ್ಟು, ಅದಕ್ಕೆ ನಾವು ಭಾಳ ಕಷ್ಟಪಡಬೇಕಾಯ್ತು.
ಹಾಂ
ದೆಹಲಿ ಗೌರ್ಮೆಂಟು ನಮಗೆ ಪರ್ಮಿಷನ್ನೇ ಕೊಟ್ಟಿರಲಿಲ್ಲ.
ಹೌದು. ಹ್ಮ್
ಆಗಿನ ಡೈರೆಕ್ಟರ್ ಜನರಲ್ ಆಫ್ ಪ್ರಿಸನ್ಸ್ ಇದ್ರಲ್ಲ, ಅವ್ರು ಭಾಳ ಒಳ್ಳೆ ವ್ಯಕ್ತಿ. ಅವ್ರು ಏನೇನೋ ಮಾಡಿಬಿಟ್ಟು ತೊಗೊಂಡು ಕೈದಿಗಳನ್ನು ಹೊರಗಡೆ ಕರ್ಕೊಂಬರ್ಬೇಕು, ಅವ್ರು ಓಡಾಗ್ಬಿಟ್ರೆ.
ಹೌದು.
ಆಮೇಲೆ ಅವ್ರನ್ನ ಡ್ಯಾನ್ಸು ಮ್ಯೂಸಿಕ್ ಎಲ್ಲ ಪ್ರೋಗ್ರಾಮ್ ಮಾಡಿದ್ವಿ. ಎಷ್ಟು ಚೆನ್ನಾಗಿ ಹಾಡಿದ್ರು, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡೋರು ಇದ್ದರು ಅಂದರೆ ಅವ್ರನ್ನೆಲ್ಲ ಒಂದು ಪ್ರೋಗ್ರಾಮ್ ಮಾಡಿದ್ವಿ.
ಹ್ಮ್
ಅವಾಗ ಏನು ಸ್ಟ್ರಾಟಜಿ ಮಾಡಿದೆ ಅಂದರೆ, ಒಬ್ಬೊಬ್ಬ ಕೈದಿನೂ ಸ್ಟೇಜ್ ಮೇಲೆ ಹೋಗ್ತಾನಲ್ಲ, ಹೋಗುವಾಗ ಸುತ್ತ ಕವರ್ ಮಾಡಿರಬೇಕು.
ಹ್ಮ್
ಒಬ್ಬೊಬ್ಬ ಕೈದಿ ಈಗ ಮೂರು ಮೂರು ಜನ ಸೆಕ್ಯೂರಿಟಿ, ಆ ಥರ ಮಾಡಿ ನಾವು ಪಬ್ಲಿಕ್ಕಲ್ಲಿ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಪಬ್ಲಿಕ್ಕಲ್ಲೆಲ್ಲ ಮಾಡಿದ್ವಿ, ತುಂಬ ಯಶಸ್ವಿ ಆಯಿತು. ಹಾಗೆಯೇ ಲಲಿತ್ ಕಲಾ ಅಕಾಡೆಮಿಯಲ್ಲಿ ನಾವು ಎಕ್ಸಿಬಿಷನ್ ಮಾಡಿದ್ವಿ.
ಹ್ಮ್
ಎಕ್ಸಿಬಿಷನ್ ಮಾಡುವಾಗ ಅಲ್ಲಿ ಒಬ್ಬ ಕೈದಿ ಬಂದಿದ್ದ. ಅವನು ನಾವು ಯಾರನ್ನು ಕರೆದಿದ್ದು ಗೊತ್ತಾ ಆ ಎಕ್ಸಿಬಿಷನ್ ಇನಾಗ್ರೇಷನಿಗೆ?
ಹ್ಮ್
ಅಲ್ಲಿಯ high court judge.
ಹ್ಮ್ ಹ್ಮ್
High court judge ಅಲ್ಲಿ ಬಂದರು. ಅವನು ಒಂದು ತನ್ನದೊಂದು ಕಲಾಕೃತಿ ತೊಗೊಂಬಂದು ಇವ್ರಿಗೆ ಕೊಟ್ಟ, ಜಡ್ಜಿಗೆ ಕೊಟ್ಟ.
ಜಡ್ಜ್ಗೆ.
ಅವರು ತುಂಬ ಚೆನ್ನಾಗಿ ಮಾಡಿದ್ಯಾ ಹಾಗೆ ಹಿಂಗೆ ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡಿ ಹೊಗಳಿದ್ರು. ಆವಾಗ ಅವನು ಏನು ಹೇಳ್ದ ಗೊತ್ತಾ, ನಾನು ಇವತ್ತು ಜೈಲಲ್ಲಿ ಇರೋದಕ್ಕೆ ಕಾರಣ ಯಾರು ಗೊತ್ತಾ ಸರ್?
ಹ್ಮ್
ನೀವೇ ನನಗೆ ಜೈಲಿಗೆ ಹಾಕಿದ್ದು, ನೀವೇ ಹಾಕಿದ್ದು, ನಾನು ತಪ್ಪು ಮಾಡಿದ್ದೀನಿ ಅಂತ ಜೈಲಲ್ಲಿ ಇಟ್ಟಿದ್ದೀರಿ ನನಗೆ, ಈಗ ನೀವು ಹೊಗಳ್ತಾ ಇದ್ದೀರಿ ಅಂತ ಒಂಥರ ಸೆನ್ಸೇಷನ್ ಕ್ರಿಯೇಟ್ ಆಗೋಯ್ತು ಆವಾಗ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಯಾರನ್ನ ನೀನು ತಪ್ಪಿತಸ್ಥ ಅಂತ ಜೈಲ್ಗೊಳಗಡೆ ಇಟ್ಟಿದ್ರಲ್ಲ, ಅದೇ ಜಡ್ಜ್ ಅವ್ರನ್ನ ಅವ್ನು ಹೊಗಳ್ಬೇಕಾಯ್ತು. ಈ ರೀತಿ ಕಾಂಟ್ರಾಸ್ಟ್ಗಳು ನಮಗೆ ಆ ಸಂದರ್ಭದಲ್ಲಿ ತುಂಬ ಸಿಕ್ತು.
ಸಂದರ್ಭ. ಓಕೆ ಓಕೆ
ಆ ದೃಷ್ಟಿಯಿಂದ ಒಂದು ತಿಹಾರ್ ಫೆಸ್ಟ್ ಇದೆಯಲ್ಲ, ಆ ನಂತರ ಯಾರೂ ಮಾಡಲಿಲ್ಲ.
ಹ್ಮ್ ಹ್ಮ್
ಅಷ್ಟು ಒಳ್ಳೆ ಪ್ರೋಗ್ರಾಮ್ ಮಾಡಿದ್ವಿ. ಯಾಕಂದರೆ ಸೆಕ್ಯೂರಿಟಿ ಇಶ್ಯೂಸ್ ಇರ್ತದೆ, ಯಾಕಂದರೆ ಸರ್ಕಾರ ಒಪ್ಪೋದಿಲ್ಲ, ಅಧಿಕಾರಿಗಳು ಒಪ್ಪೋದಿಲ್ಲ, ಒಬ್ಬ ಓಡೋಗ್ಬಿಟ್ರೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅದನ್ನು ಎಷ್ಟು ರಿಸ್ಕ್ ತೊಗೊಂಡ್ವಿ ಅಂದರೆ ಭಾಳ ಒಳ್ಳೆ ವ್ಯವಸ್ಥೆ ಮಾಡಿದ್ವಿ.
ಕರೆಕ್ಟ್. ಹೌದು ಸರ್, ಹೌದು. ಸುಮ್ಮನೆ ನಾ ರಿಸ್ಕ್ ತಗೊಂಡಂಗೆ.
ಅಂದರೆ ಸೆಕ್ಯೂರಿಟಿ ದೃಷ್ಟಿಯಿಂದ ಒಬ್ಬೊಬ್ಬರ ಹಿಂದೆ ಮೂರು ಮೂರು ಜನ ಪೊಲೀಸ್ ಹಾಕಿದ್ವಿ ನಾವು ಮಫ್ತಿಯಲ್ಲಿ, ಗೊತ್ತೇ ಆಗಬಾರ್ದು, ಅವ್ನು ಕವರ್ ಮಾಡಿ ಇಟ್ಕೊಂಡಿರ್ಬೇಕು, ಯಾಕಂದರೆ ಓಡೋಗ್ಬಿಟ್ರೆ ಅಂತ ಹೇಳ್ಬಿಟ್ರೆ.
ಹ್ಮ್ ಹ್ಮ್
ಅದು ಪ್ರಾಯಶಃ ದೇಶದ ಇತಿಹಾಸದಲ್ಲೇ ಮೊದಲ ಇನ್ಸಿಡೆಂಟ್ ಅಂತ ಕಾಣ್ತಿದ್ದೆ ಆ ರೀತಿ ಮಾಡಿರುವಂಥದ್ದು.
ಹ್ಮ್
ಯಾಕಂದರೆ ಜೈಲಲ್ಲಿರೋರು ಹೊರಗಡೆ ಬಂದು ಎಲ್ಲಿ ಇದು ಮಾಡ್ತಾರೆ, ದೊಡ್ಡ ದೊಡ್ಡ.
ಹೌದು ಹೌದು ಸರ್, ಹೌದು
ಆಮೇಲೆ ಎಷ್ಟು ಟ್ಯಾಲೆಂಟೆಡ್ ಜನ ಜೈಲುಗಳೊಳಗಡೆ ಇರ್ತಾರೆ ಅನ್ನೋದು ನಿಮ್ಗೆ ಗೊತ್ತಾಗೋದೇ ಅವಾಗ.
ಹೌದು.
ಅದು ಬಹಳ ಒಳ್ಳೆ ಕಾರ್ಯಕ್ರಮ ಆಯಿತು. ಈವನ್ ಕೇಜ್ರಿವಾಲ್ ಅವಾಗ ಚೀಫ್ ಮಿನಿಸ್ಟ್ರು, ಅವ್ರು ಬಂದಿದ್ದರು ನೋಡಿಕೊಂಡು.
ಹ್ಮ್
ಅದಷ್ಟೇ ಅಲ್ಲ, ಅದನ್ನು ಅದರ ಯಶಸ್ಸಿಂದ ನಾವೇನು ಮಾಡಿದ್ವಿ ಅಂದರೆ ತಿಹಾರ್ ಸೆಂಟ್ರಲ್ ಜೈಲ್ ಒಳಗಡೆ ಒಂದು ಆರ್ಟ್ ಗ್ಯಾಲರಿ ಶುರು ಮಾಡಿದ್ವಿ.
ಹ್ಮ್
ಆಮೇಲೆ ಒಂದು ಆರ್ಟ್ ಕಾಲೇಜ್ ಶುರು ಮಾಡಿದ್ವಿ ಜೈಲು ಒಳಗಡೆ.
ಜೈಲೊಳಗಡೆ.
ಆ ಜೈಲು ಒಳಗಡೆ ಇರೋರಿಗೆ ಒಂಥರ ಎಜುಕೇಷನ್, ಆರ್ಟ್ ಎಜುಕೇಷನ್ ಬಿಟ್ಟು ಅವರಿಗೆಲ್ಲ ಸರ್ಟಿಫಿಕೇಟ್ ಕೊಡೋವಂಥದ್ದು ಅದು ಶುರು ಮಾಡಿದ್ವಿ.
ಹ್ಮ್
ನನ್ನ ಹತ್ರ ಈಗಲೂ ಫೋಟೋ ಇದೆ. ತಿಹಾರ್ ಸ್ಕೂಲ್ ಆಫ್ ಆರ್ಟ್ ಅಂತ ಮಾಡಿದ್ವಿ ನಾವು, ಸ್ಕೂಲ್ ಆಫ್ ಆರ್ಟ್ ಅದು ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಗ್ಯಾಲರಿ ಮಾಡಿದ್ವಿ. ಹೊರಗಡೆ ಹೇಗೆ ಗ್ಯಾಲರಿ ಇರ್ತದೆ ಆ ರೀತಿ ದೊಡ್ಡ ಗ್ಯಾಲರಿ, ಅಂದರೆ ಸರ್ಕಾರ ಅದಕ್ಕೆಲ್ಲ ಕೊಡ್ತು.
ಹ್ಮ್
ಜೈಲು ಒಳಗಡೆ ಇರೋರು ಕೂಡ ಗ್ಯಾಲರಿಯಲ್ಲಿ ಬಂದು ಪೇಂಟಿಂಗ್ ನೋಡಬೇಕು, ತಾವು ಪೇಂಟಿಂಗ್ ಮಾಡಬೇಕು, ನೋಡಬೇಕು.
ಹ್ಮ್ ಹ್ಮ್
ಆ ರೀತಿ ತುಂಬ ಒಳ್ಳೆಯ ಕೆಲಸ ಮಾಡಿದ್ವಿ ನಾವು.
ಸೊ Permanent gallery.
Permanent gallery ಎಲ್ಲ ಇಂಪೋರ್ಟೆಡ್ ಲೈಟ್ಸು, ವಾಲ್ಗಳು ಎಲ್ಲ ಮಾಡಿಬಿಟ್ಟು ಅದ್ರ ಫೋಟೋ ನೋಡಿದ್ರೆ ಜೈಲು ಒಳಗಡೆ ಈ ರೀತಿ ಇದನ್ನು ನಿಮ್ಗೆ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ವಿ.
ಈ ನಮ್ಮ ದೇಶದಲ್ಲಿ ದೊಡ್ಡ ಜೈಲ್ ಅಂದ್ರೆ Tihar ಜೈಲೇನ?
Tihar ಜೈಲೇ, Tihar ಜೈಲು
ಆದ್ರೆ ಬ್ರಿಟಿಷ್ ಕಾಲದ್ದಲ್ವಾ ಸರ್ ಅದು?
ಅದು ಹಿಂದಿಂದ ಇರುವಂಥದ್ದು ತಿಹಾರ್ ಜೈಲು.
ದೊಡ್ಡದು ತುಂಬ.
ಹಾಂ, ತಿಹಾರ್ ಸೆಂಟ್ರಲ್ ಜೈಲು. ಆ ತಿಹಾರ್ ಸೆಂಟ್ರಲ್ ಜೈಲಲ್ಲಿ ನಾನು ಈ ಕಾರ್ಯಕ್ರಮ ಮಾಡಿದ್ದು. ನಾನು ದೇಶದ ಎಲ್ಲ ಕಡೆಯಿಂದ ಕಲಾವಿದರನ್ನು ಕರ್ಕೊಂಡೋಗಿ ಅಲ್ಲಿ ಆ ಒಬ್ಬ ಕಲಾವಿದ ಮತ್ತು ಜೈಲು ಇನ್ಮೇಟ್ ಇಬ್ಬರೂ ಸೇರಿ ಪರಸ್ಪರ ಚರ್ಚೆ ಮಾಡ್ಕೊಂಡು ಕಲಾಕೃತಿ ಮಾಡ್ತಾಯಿದ್ರು. ಇದು ತುಂಬ ಅದ್ವಿತೀಯವಾದ ಕೆಲಸ ಅಂತ ನಾನಾದರೂ ಅಂದ್ಕೊಳ್ತೇನೆ.
Beautiful, beautiful sir. ಜೈಲೊಳಗೆ ಕಲೆ, ಕೈದಿಗಳಿಗೆ ಕಲೆಯನ್ನು ಟಚ್ ಮಾಡಿಸ್ದಾಗೆ.
ಹೌದು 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 ಹೌದು. ಅವರಲ್ಲಿ ಎಷ್ಟು ಟ್ಯಾಲೆಂಟೆಡ್ ಇರ್ತಾರೆ ಅನ್ನೋದು ನಿಮ್ಗೆ ಅದನ್ನು ನೋಡಿದಾಗಲೇ ಗೊತ್ತಾಗೋದು. ಆ ಒಬ್ಬ ನಾನು ಇನ್ನೂ ಅದ್ರದ್ದು ಮುಂದುವರೆದು ಹೇಳಬೇಕು ಅಂದರೆ, ಒಬ್ಬ ಜೈಲು ಒಳಗಡೆ ನನಗೆ ಮುಂಚೆನೇ ನಿಮ್ಮದು ಫೋಟೋ ಬೇಕು ಅಂತ ಹೇಳಿದರು.
ಹ್ಮ್
ನಾನು ಯಾಕೋ ಬೇಕು ಅಂತ ಅಂದ್ಕೊಂಡು ಕೊಟ್ಟಿದ್ದೆ.
ಹ್ಮ್
ಒಬ್ಬ ಅಲ್ಲ ಇಬ್ಬರು ಕಲಾವಿದರು ನಾನು ಪೋರ್ಟ್ರೇಟ್ ಮಾಡಿಕೊಟ್ಟಿದ್ದಾರೆ ವಾಟರ್ ಕಲರ್ನಲ್ಲಿ.
ಹ್ಮ್ ವಾ,
ನಾರ್ಮಲಿ ವಾಟರ್ ಕಲರಲ್ಲಿ ಎಲ್ರಿಗೂ ಮಾಡೋಕ್ಕಾಗಲ್ಲ, ನನ್ನ ಹತ್ರ ಈಗಲೂ ಇದೆ.
ಹೌದು.
ಎರಡು ಪೋರ್ಟ್ರೇಟ್ ಮಾಡಿ ಅವ್ರಿಗೆ ನಾನು ಪ್ರೆಸೆಂಟ್ ಮಾಡಿದ್ರು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಈವನ್ ಪ್ರೊಫೆಷನಲ್ಸ್ ಕೂಡ ಮಾಡೋದು ಕಷ್ಟ.
ಕೈದಿಗಳು ಮಾಡಿರೋದು.
ಹೌದು, ಕೈದಿಗಳು ಅಂದರೆ ಅಷ್ಟೇ ಟ್ಯಾಲೆಂಟೆಡ್ ಇರ್ತಾರೆ ಅಂತ ನಾನು ಹೇಳೋವಂಥದ್ದು, ನಮ್ಗೆ ಗೊತ್ತೇ ಇರಲ್ಲ.
ಹೌದು ಹೌದು ಸರ್, ಹೌದು.
ಅಷ್ಟು ಚೆನ್ನಾಗಿ ಪೋರ್ಟ್ರೇಟ್ ಮಾಡಿಕೊಟ್ರು ಅಂದರೆ ನಂಗೆ ನಂಬಕ್ಕಾಗಲಿಲ್ಲ. ಆದರೆ ಹೌದು.
ಅಂದರೆ ಎಸ್ಪೆಷಲಿ ಬೇರೆ ಯಾರೋ ಕೈದಿಗಳಾಗೋದಕ್ಕೂ ಈ ಚಿತ್ರಕಲೆ ವಿಷಯದವರು ಕೈದಿಗಳಾಗೋದಕ್ಕೂ ಯಾಕೆ ಅಷ್ಟು ಸಂಬಂಧ ಬರಲ್ಲ ಅಂದರೆ?
ಅಲ್ಲ, ಚಿತ್ರಕಲೆ ಅಂತಲ್ಲ, ನಾನು ಇನ್ನೂ ಒಂದು ವಿಷಯ ಹೇಳಬೇಕು ಅಂತಿಲ್ಲ.
ಹಾಂ.
ನಮ್ಮ ಮೈಸೂರಿನಲ್ಲಿ ಕಾವಾ ಇದೆಯಲ್ಲ, ಆ ಕಾವಾದ ಒಬ್ಬ ಸ್ಟೂಡೆಂಟು, ಅಂದರೆ ಚಿತ್ರಕಲೆಗೆ ಸಂಬಂಧಪಟ್ಟ ಅವರು ಒಂದು ಕೋಟಾ ನೋಟಿನ ಕೇಸಲ್ಲಿದ್ದರು.
ಹ್ಞೂ ಹ್ಞೂ
ಅವರು ದೆಹಲಿ ತಿಹಾರ್ ಜೈಲಲ್ಲಿದ್ದರು.
ಹ್ಞೂ ಹ್ಞೂ
ಅವರನ್ನು ಕೂಡ ನಾನು ಕ್ಯಾಂಪಿಗೆ ಕರೆದಿದ್ದೆ.
ಹ್ಞೂ.
ಹೀಗೆ ಅಂದರೆ ಚಿತ್ರಕಲೆಯಲ್ಲಿ ಆಸಕ್ತಿ ಇರುವಂಥ ಜೈಲು ಅಲ್ಲಿ ಸಾವಿರಾರು ಜನ ಇದ್ದಾರಲ್ಲ, ಸಾವಿರಾರು ಜನರಲ್ಲಿ ಚಿತ್ರಕಲೆಯಲ್ಲಿ ಯಾರು ಆಸಕ್ತಿ ಇದೆ ಅವ್ರನ್ನ ಚಿತ್ರಕ್ಕೆ, ಶಿಲ್ಪದಲ್ಲಿ ಯಾರು ಆಸಕ್ತಿ ಇದೆ ಅವ್ರನ್ನ ಶಿಲ್ಪಕ್ಕೆ, ಹೀಗೆಲ್ಲ ನಾನು ಬಳಸ್ಕೊಂಡ್ಬಿಟ್ಟು ಭಾಳ ಒಳ್ಳೆ it's a revolution ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಬಟ್ ಅಂದ್ರೆ ಚಿತ್ರಕಲೆ ಅಂದರೆ ಪೇಷನ್ಸ್ ಮೇಲೆ ನಿಂತಿರುವಂಥ ಒಂದು ವಿಷಯ.
ಹಾಂ,
ಈ ಕ್ರೈಮ್ ಅಂದರೆ ಸ್ವಲ್ಪ ಪೇಷನ್ಸ್ ಇಲ್ಲದೆ ಇರುವಂಥದ್ದು.
ನೋಡಿ, ನೀವು ಜೈಲಿನ ಒಳಗಡೆಯ ಈ ಮನಸ್ಥಿತಿಯನ್ನು ತೆಗೆದ ಹೋದರೆ ಅಲ್ಲಿರುವಂಥ ಅನೇಕರು ಪ್ರೊಫೆಷನಲ್ ಕ್ರಿಮಿನಲ್ಸ್ ಅಲ್ಲ ಅವರು.
ಅಲ್ಲ, ಸಾಂದರ್ಭಿಕ.
ಯಾವುದೋ ಕಾಲ ಸಂದರ್ಭದಲ್ಲಿ ಏನೋ ತಪ್ಪು ಮಾಡಿರ್ತಾರೆ. ನಾನು ಹೇಳಿದೆ, ಒಬ್ಬ ದೇಶದ ಪ್ರಖ್ಯಾತ ಕಲಾವಿದರು ಜೈಲಲ್ಲಿದ್ದರು ಮರ್ಡರ್ ಕೇಸ್ನಲ್ಲಿ.
ಹ್ಮ್ ಹ್ಮ್
ಅವರು ಮರ್ಡರ್ ಅವ್ರು ಮಾಡಿದಾರೋ ಇಲ್ವೋ ಅನ್ನೋಂಥದ್ದು ಈಗಲೂ ಜಿಜ್ಞಾಸೆ ಇದೆ.
ಹ್ಮ್
ಆದರೆ ಅವ್ರು ಜೈಲಲ್ಲಿದ್ದರು. ಬಹಳ ಒಳ್ಳೆಯ ಕಲಾವಿದವರು ಅವರು. ಒಳ್ಳೆ ನಮ್ಮ ಎಕ್ಸಿಬಿಷನ್ಗೆ ಪೇಂಟಿಂಗ್ ಕೂಡ ಕೊಟ್ಟರು. ಅಂದರೆ ಯಾವುದೋ ಗೊತ್ತಿಲ್ಲದ ಸಂದರ್ಭದಲ್ಲಿ ಏನೋ ಆಗ್ಬಿಡ್ತದೆ, ಆಮೇಲೆ ಅವ್ರು ಜೈಲಿಗೆ ಹೋಗ್ತಾರೆ. ಆಮೇಲೆ ಇವತ್ತು ನಾನು ಜೈಲಲ್ಲಿರುವಂಥ ಅನೇಕ ಜನಗಳ ಬಗ್ಗೆ ಹೇಳಬೇಕಾದ್ರೆ, ಜೈಲಲ್ಲಿರುವಂಥ ಅನೇಕ ಜನ ನಿಜವಾದ ಕ್ರಿಮಿನಲ್ಸ್ ಅಲ್ಲ ಅವರು.
ಅಲ್ಲ, ಹೌದು, ಹೊರಗಡೆನೆ ಇದಾರೆಲ್ಲ
ಒಂದು ಸಂದರ್ಭವಶಾತ್ ಆಗಿರ್ತಾರೆ. ಎರಡನೇದು, ಇನ್ಯಾರೋ ಅವ್ರ ಮೇಲೆ ದುರುಪಯೋಗದ ಆಪಾದನೆ ಮಾಡಿಬಿಟ್ಟು ಅವ್ರ ಮೇಲೆ ಹಾಕ್ಬಿಟ್ಟು ಜೈಲು ಶಿಕ್ಷೆ ಆಗ್ಬಿಡ್ತದೆ.
ಹಾಗೆ ಅಮಾಯಕರು ಇರ್ತಾರೆ.
ಅಮಾಯಕರು ಇರ್ತಾರೆ. ಅಮಾಯಕರು ಎಷ್ಟೋ ಜನ ಇರ್ತಾರೆ.
ಈ ಅಮಾಯಕರು ಹೆಚ್ಚಾಗಿರ್ತಾರೆ. ಅವ್ರಿಗೆ ಯಾರಿಗೂ ಹಿಂದೆ ಮುಂದೆನೆ ಯಾರು ಇರೋದಿಲ್ಲ ಅವ್ರಿಗೆ, ಅಂಥವ್ರೇ ಹೆಚ್ಚಿರ್ತಾರೆ.
ಹೌದು, ಎಷ್ಟೋ ಜನ ಇರ್ತಾರೆ. ಹಾಂ, ಹಾಗಾಗಿ ಜೈಲಿನ ಬಗ್ಗೆ ನೀವು ಒಳಗಡೆ ಹೋದರೆ ಅಲ್ಲಿ ತೆರೆದುಕೊಳ್ಳುವಂಥ ಅಂಶಗಳಿದಾವಲ್ಲ, ನಿಮ್ಮ ಹೊರಗಡೆ ಜನ ನಾವು ಯೋಚನೆ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಒಳ್ಳೆಯ ಪ್ರತಿಭೆಗಳು, ಅಷ್ಟು ಬಗೆಯ ಬೇರೆ ಬೇರೆ ಬಗೆಯ ಜನಗಳಲ್ಲಿ ನಮ್ಗೆ ಸಿಗ್ತಾರಲ್ಲಿ.
ಯಾರು ಸರ್ ಆ ಮೊನಾಲಿಸಾ ಆಕ್ಚುಲಿ ಅದ್ರ ಬಗ್ಗೆ ಹೇಳಿದಾರೆ?
ಆ ಕಾಲದಲ್ಲಿ ಇಟಲಿಯಲ್ಲಿ ಇದ್ದಂಥ ಒಬ್ಬ ಮರ್ಚೆಂಟ್, ಒಬ್ಬ ಫೇಮಸ್ ಮರ್ಚೆಂಟ್ನ ಹೆಂಡತಿ ಅಂತ ಹೇಳ್ತಾರೆ. ಅವನು ಲಿಯೋನಾರ್ಡೋ ಡಾವಿಂಚಿ ಇದಾನಲ್ಲ, ಅವನು ಸಲಿಂಗಿ, ಹೋಮೋ.
ಹ್ಮ್ ಓಕೆ, ಹಾ.
ಹಾಗಾಗಿ ಅವಂದೇ ಚಿತ್ರ ಬರ್ಕೊಂಡಿದ್ದಾನೆ ಅಂತ ಹೇಳ್ಬಿಟ್ಟು ಅನೇಕ ಜನ ಪ್ರೂವ್ ಮಾಡಿದ್ದಾರೆ. ಇವತ್ತು ಸುಮಾರು 22 ಮೊನಾಲಿಸಗಳು ನಮ್ಮ ನಡುವೆ ಇದ್ದಾವೆ. ಒರಿಜಿನಲ್ ಯಾವುದು ಅನ್ನೋದ್ರ ಬಗ್ಗೆ ಜಿಜ್ಞಾಸೆ ಇದೆ. ಸುಮಾರು 150 ಅಥವಾ 120 ವರ್ಷಗಳ ಹಿಂದೆ ಅದರ ಪ್ರದರ್ಶನ ಪ್ಯಾರಿಸಿನ ಲೂವ್ರ್ ಮ್ಯೂಸಿಯಂ ಆಗಿತ್ತು.
ಹ್ಮ್.
ಆ ಲೂವ್ರ್ ಮ್ಯೂಸಿಯಮಲ್ಲಿ ಆದಾಗ ಅದನ್ನು ಒಬ್ಬ ಕಳ್ತನ ಮಾಡಿಬಿಟ್ಟ. ಆ ಹೊಸಾರಿ ಇವರುಗಳನ್ನು ವೈಭವೀಕರಿಸಿಬಿಟ್ಟು ಕತೆಗಳನ್ನು ಬರೆದ, ಪುಸ್ತಕಗಳನ್ನು ಬರೆದ.